ನಮಸ್ಕಾರ ಎಲ್ರಿಗೂ. ನಿನ್ನೆ ಕೂಡ ನಾವು ಮಕ್ಕಳ ಬಗ್ಗೆನೇ ಮಾತಾಡ್ತಾ ಇದ್ವಿ, ಇವತ್ತು ಕೂಡ ಮಕ್ಕಳ ಬಗ್ಗೆ ಮಾತಾಡೋಣ. ಯಾಕೆ ಅಂತಂದರೆ ಮಕ್ಕಳು ನಮ್ಮೆಲ್ಲರ ಭವಿಷ್ಯದ ಕಣ್ಣು. ಇವತ್ತು ನಾವೇನೇ ಖುಷಿಯಾಗಿರೋಕ್ಕೆ ಸಾಧ್ಯನೋ ಮತ್ತು ಮುಂದೆ ದುಃಖಕ್ಕೆ ಕಾರಣನೋ ಎಲ್ಲವೂ ಅವರ ಅವರ ಮೇಲೆ ನಾವು ಬೆರಳು ಮಾಡಿ ತೋರಿಸ್ತಾ ಇರ್ತೀವಿ. ಯಾಕಂದರೆ ಅವ್ರ ಮೇಲೆ ಅಂತಹ ನಿರೀಕ್ಷೆ, ಪ್ರೀತಿ, ವಿಶ್ವಾಸವನ್ನು ನಾವು ಗಟ್ಟಿ ಮಾಡ್ಕೊಂಡಿರ್ತೀವಿ. ಪ್ರತಿಯೊಂದು ಮಗುನೂ ಬುದ್ಧಿವಂತನಾಗಬೇಕು ಅನ್ನೋದು ಎಲ್ಲ ತಂದೆ ತಾಯಿಯ ಆಸೆ. ಆದರೆ ಅದು ಸಾಧ್ಯ ಆಗತ್ತಾ ಅಂತ ಪ್ರಶ್ನೆ ನಮ್ಮನ್ನು ನಾವೇ ಕೇಳ್ ಕೇಳ್ಕೊಳ್ತಾ ಇರ್ತೀವಿ. ತುಂಬ ಸಲ ಅಯ್ಯೋ ನಾನು ಎಷ್ಟು ಒಳ್ಳೆ ಶಾಲೆಗೆ ಸೇರಿಸಿದ್ದೀನಿ, ಎಷ್ಟೊಂದು ದುಡ್ಡನ್ನು ಕಟ್ಟಿದ್ದೀನಿ, ಎಷ್ಟೊಂದು ಅವನಿಗೋಸ್ಕರ ಖರ್ಚು ಮಾಡ್ತಾಯಿದ್ದೀನಿ, ನನ್ನ ಸಮಯವನ್ನು ಮೀಸಲಿಡ್ತಾ ಇದ್ದೀನಿ, ಹಾಗಾಗಿ ಅವನೊಬ್ಬ ದೊಡ್ಡ ವ್ಯಕ್ತಿ ಆಗಬೇಕು, ಇಡೀ ಶಾಲೆಗೆ ಅವನೇ ಮೊದಲು ಬರಬೇಕು ಅನ್ನೋದು ಎಲ್ಲರ ಇಚ್ಛೆ ಆಗಿರುತ್ತೆ. ಯಾವ ಮಟ್ಟದಲ್ಲಿ ಅಂತಂದರೆ ಆ ಶಾಲೆಗೆ ಸೇರಿಸಿದಂಥ ಒಂದು ತುಂಬ ಕಷ್ಟಪಟ್ಟು ಸೀಟ್ ತೊಗೊಂಡು ಆ ಶಾಲೆಗೆ ಸೇರಿಸ್ಬೇಕು ಅಂತ ಒಂದು ಐನೂರು ಜನ ಯಾರು ಕಷ್ಟಪಟ್ಟು ಸೇರ್ತಿ ಐನೂರು ಜನದ ನಿರೀಕ್ಷೆಯೂ ಇದೇ ಆಗಿರುತ್ತೆ. ಆ ನಿರೀಕ್ಷೆಯಲ್ಲೇ ಆ ಮಗುವನ್ನ ಆ ಶಾಲೆಗೆ ಸೇರಿಸಿರ್ತೀವಿ. ಹೀಗೆ ಈ ನಿರೀಕ್ಷೆಗಳು ಕಕ್ಷೆಯಲ್ಲಿ ನಾವಲ್ಲದೆ ಏನೂ ತಿಳಿದೆ ತಿಳಿಯದಂತಹ ಮಗುವನ್ನು ಕೂಡ ನಾವು ನಿಲ್ಲಿಸ್ಕೊಂಡಿರ್ತೀವಿ. ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ನಮ್ಮನ್ನು ನಾವೇ, ಪೋಷಕರಾದ ನಮ್ಮನ್ನು ನಾವೇ ಕೇಳ್ಕೊಳ್ಬೇಕಾಗತ್ತೆ. ಅವನಿಗೆ ಇರ್ತಕ್ಕಂಥ ಪ್ರತಿಭೆಯನ್ನು ಮರೆಮಾಚಿ ಅವನ ಶಕ್ತಿಯನ್ನು ಹೀರಿಕೊಳ್ಳೋ ಹಾಗೆ ನಾವು ನಡ್ಕೊಳ್ತಾ ಇರ್ತೀವಿ ತುಂಬ ಸಲ. ಯಾಕೆ ಹೀಗೆ ಅಂತ ಕೇಳಿದ್ರೆ ಆ ಪ್ರಶ್ನೆಗಳಿಗೆ ಒಂದೇ ಉತ್ತರ, ಮತ್ತೆ ಅದೇ ನಿರೀಕ್ಷೆ. ಹೌದು, ನಾವೆಲ್ಲ ಎಷ್ಟು ಕಷ್ಟಪಡ್ತೀವಿ, ಅವನು ಈ ರೀತಿ ಆಗಲೇಬೇಕು, ಇದಾಗಲೇಬೇಕು, ಅದಾಗಲೇಬೇಕು ಅಂತ ಹೇಳ್ತಾ ಇರ್ತೀವಿ. ಹೀಗೆ ನಮ್ಮ ಎಲ್ಲ ಭಾವನೆಗಳನ್ನು ಮಗುವಿನ ಮೇಲೆ ಏರ್ತಾ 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 ಮಗು ಆ ಒತ್ತಡಕ್ಕೆ ಸಿಲುಕ್ತಾನೆ. ನಿರೀಕ್ಷೆಗಳ ಆ ಕಕ್ಷೆಯಲ್ಲಿ ನಿಲ್ಲೋದಕ್ಕಾಗದೆ ಓಡಿ ಹೋಗ್ಬಿಡ್ಬೇಕು ಅನ್ನೋಷ್ಟು ನಮ್ಮ ಮುಗ್ಧವಾದ ಮನಸ್ಸು, ಮೃದುವಾದ ಮನಸ್ಸು ಮುದುಡೋದಕ್ಕೆ ಆರಂಭ ಆಗುತ್ತೆ. ಮಗುವಿಗೆ ತಂದೆ ತಾಯಿ ಆಶ್ರಯ. ಅವನ ಈ ಒತ್ತಡಗಳು, ಅವನಿಗೆ ಕಷ್ಟಗಳು, ಅವನಿಗೆ ಬೇಕಾಗಿಲ್ಲದೆ ಇರೋದನ್ನು ನನಗೆ ಬೇಡ ಅಂತ ಹೇಳೋದಕ್ಕೆ ಅವನಿಗೆ ಹಕ್ಕಿದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಳುವಂತಹ ಸೌಜನ್ಯವನ್ನು ತೋರಿಸ್ದೇ ಇದ್ದರೆ ನಾವು ಅವನಿಗಾಗಿ ಪಡ್ತಾ ಇರುವಂಥ ಕಷ್ಟಕ್ಕೆ ಯಾವ ರೀತಿಯ ಬೆಲೆ ನಾವು ಕಟ್ಟಬಹುದು ಅಂತ ಹೇಳಿ. ಅವನು ಚೆನ್ನಾಗಿ ಓದ್ತಾ ಇಲ್ಲ, ಬರೀ ಟಿ ವಿ ನೋಡ್ತಾನೆ, ಯಾವಾಗ ನೋಡಿದ್ರೂ ಅವನ ಇದೇ ಓದೋದ್ರ ಬಗ್ಗೆ ಅಷ್ಟೊಂದು ಆಸಕ್ತಿ ಇಲ್ಲ, ಯಾವಾಗಲೂ ಟಿ ವಿನಲ್ಲೇ ಇರ್ತಾನೆ ಅಥವಾ ಇನ್ನೊಂದೇನೋ ಮಾಡ್ಕೊಂಡಿರ್ತಾನೆ ಅಂತ ಹೇಳಿ ದೂರದ ಯಾವುದೋ ನಾವು ಹಾಸ್ಟೆಲಿಗೆ ಹಾಕುವಂಥದ್ದು, ನಮ್ಮಿಂದ ದೂರ ಇಟ್ಟು ಅವನನ್ನು ನೋಡುವಂಥದ್ದು. ಮತ್ತು ಅಲ್ಲಿ ಏನೋ ಸ್ವಲ್ಪ ಪರವಾಗಿಲ್ಲ ಅಂತಂದರೆ ಒಂದು ನೆಮ್ಮದಿ, ಅಲ್ಲೂ ಏನಾದರೂ ಇಲ್ಲ ಅಷ್ಟಕ್ಕಷ್ಟೇ, ಏನು ಅಷ್ಟೊಂದು ಪರ್ಫಾರ್ಮೆನ್ಸ್ ಕಾಣ್ತಾ ಇಲ್ಲ ಹಾಗೆ ಹೀಗೆ ಅಂದ್ಬಿಟ್ರೆ ಅವನ ಅವನು ಸದ್ಯ ಆರಾಮಾಗಿರ್ತಾನೆ ಇವರು ಒತ್ತಡವನ್ನು ತಪ್ಪಿಸ್ಕೊಳ್ಳೋದಕ್ಕೆ ಸ್ವಲ್ಪ. ಆದ್ರೂ ಮಗುವಿಗೆ ಅಪ್ಪ ಅಮ್ಮನನ್ನು ಈ ಮರದಿಂದ ಬಳ್ಳಿಯನ್ನು ಕಿತ್ತು ದೂರ ಇಟ್ಟ ಹಾಗೆ ನೋವಾಗ್ತಾ ಇರುತ್ತೆ ಅನ್ನೋದನ್ನು ನಾವು ಮರ್ತು ಬಿಡ್ತೀವಿ. ಆ ಆ ಕ್ಷಣದಲ್ಲಿ ಮಗುವಿನ ಮನಸ್ಸು ಹೇಗಿರುತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋದೆ ಇಲ್ಲಿ ನಮ್ಮ ಚಟಪಟಿಕೆ ಆರಂಭ ಆಗಿರುತ್ತೆ. ಅಯ್ಯೋ, ನಾನು ಅಷ್ಟೊಂದು ದುಡ್ಡು ಕೊಟ್ಟು ಸೇರಿಸ್ದೆ, ಅಷ್ಟೊಂದು ಮಾಡಿದೆ, ಅಷ್ಟೊಂದೆಲ್ಲ ಮಾಡಿದ್ರು ಅವನು ಓದಲಿಲ್ಲ. ಹೌದು, ಮಕ್ ಮಕ್ಕಳಿಗಾಗಿ ಅಪ್ಪ ಅಮ್ಮ ಪಡ್ತಾ ಇರ್ತಕ್ಕಂಥ ಕಷ್ಟಕ್ಕೆ ಮಕ್ಕಳು ಖಂಡಿತವಾಗ್ಲೂ ಓದಬೇಕು. ವಿದ್ಯಾಭ್ಯಾಸವೇ ಮುಂದಿನ ಜೀವನದ ಒಂದು ಲಾಂದ್ರ ಅಂತ ಹೇಳ್ಬೋದು. ಅವರ ಬದುಕಿನ ಚಂದ್ರವಾಗಿ ಬೆಳದಿಂಗಳನ್ನು ತುಂಬೋದಕ್ಕೆ ಸಾಧ್ಯ ಆಗೋದು ವಿದ್ಯಾಭ್ಯಾಸಕ್ಕೆ ಒಂದು ಒಂದಕ್ಕೇನೆ. ಆದರೆ ಇಷ್ಟೇ ಓದಬೇಕು, ಈ ಮಟ್ಟದಲ್ಲೇ ಓದಬೇಕು ಅನ್ನೋದಿದೆಯಲ್ಲ, ಅದು ಮಕ್ಕಳ ಮೇಲೆ ಹೇರ್ ಹೇರಿಕೆಯನ್ನು ಹೇರ್ತಾ ಅವರ ಶಕ್ತಿಯನ್ನು ಕುಂದಿಸುವಂಥದ್ದು, ಎನರ್ಜಿ ಸಕ್ಕರ್ಸ್ ಅಂತೀವಲ್ಲ, ಅದು ಅಪ್ಪ ಅಮ್ಮ ನಾವಾಗಬಾರ್ದಲ್ವ? ಇದ್ರ ಬಗ್ಗೆ ನಾವು ಖಂಡಿತವಾಗ್ಲೂ ಯೋಚನೆ ಮಾಡಲೇಬೇಕಾಗತ್ತೆ. ಹೀಗೆ ತುಂಬ ಮಕ್ಕಳು, ಎಲ್ಲ ಮಕ್ಕಳು ಹಂಡ್ರೆಡ್ ಪರ್ಸೆಂಟ್ ತೊಗೋಬೇಕು ಅಥವಾ ಶ ಒಂದು ಡಿಸ್ಟಿಂಕ್ಷನ್ ಬರಲೇಬೇಕು ಅನ್ನೋ ಒತ್ತಡ ಹೇರಿದ್ರೆ ಹೇಗೆ ಸಾಧ್ಯ ಆಗುತ್ತೆ? ಅವನು ತಿರುಗಿ ನೀವು ಯಾಕೆ ಆ ರೀತಿ ಮಾಡಲಿಲ್ಲ ಅಂದರೆ ನೂರ ಎಂಟು ಕತೆಗಳನ್ನು ನಾವು ಹೇಳ್ತೀವಿ. ಅವನಿಗೂ ಹಾಗೆ ನೂರ ಎಂಟು ಕತೆಗಳು ಇರ್ತವೆ. ಕೆಲವೊಂದು ಈ ವಿಜ್ಞಾನ ಕೆಲವರಿಗೆ ಇಷ್ಟ ಆಗೋದಿಲ್ಲ, ಅದು ಮನಸ್ಸಿಗೆ ತಟ್ಟೋದಿಲ್ಲ, ಗಣಿತ ಹೀಗೆ ಅವನ ಅಂಥದ್ರಲ್ಲೂ ವಿಜ್ಞಾನವನ್ನು ಕೊಡ್ ಕೊಡಿಸುವಂಥದ್ದು ಎಲ್ಲ ತುಂಬ ಅವನಿಗೆ ಹೇರಿಕೆ ಆಗುವಂಥದ್ದು. ಅವನಿಗೆ ಯಾವುದು ಇಂಟ್ರೆಸ್ಟ್ ಇದೆ, ಅವನು ಏನು ಮಾಡಬೇಕು ಅಂತಿದ್ದಾನೆ, ಅವನಿಗೆ ತಿಳುವಳಿಕೆಯನ್ನು ಕೊಟ್ಟು ಒಂದು ಕನಿಷ್ಠ ವಿದ್ಯಾಭ್ಯಾಸವನ್ನು ಕೊಡೋದ್ರು ಕೊಡು ಕೊಟ್ಟು ಅವನನ್ನು ಒಂದು ಒಳ್ಳೆಯ ವ್ಯಕ್ತಿತ್ವದ ವ್ಯಕ್ತಿಯನ್ನು ಮಾಡುವ ಜವಾಬ್ದಾರಿ ನಮ್ಮ ಮೇಲಿರುತ್ತೆ ಅಲ್ವಾ? ನಮಸ್ಕಾರ.